ನಮಸ್ತೆ, ಬದುಕಿನ ಕತೆಗೆ ನಿಮಗೆಲ್ಲ ಸ್ವಾಗತ. ನಾವು ನೀವೆಲ್ಲ ತುಂಬಾ ಕಷ್ಟಪಡೋದು ಯಾಕೆ? ನಮ್ಮ ಮಕ್ಕಳ ಭವಿಷ್ಯ ಚೆನ್ನಾಗಿರ್ಬೇಕು ಅಂತಲ್ವಾ? ನೀವು ನಿಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ನಿಜವಾಗಿ ಕಾಳಜಿ ವಹಿಸೋದೇ ಆದ್ರೆ ಈ O R S tetra pack ಏನ್ ಸಿಗುತ್ತೆ ಅದನ್ನು ಕೊಡ್ಲೇಬೇಡಿ. ಇದರ ಬಗ್ಗೆ ಹಿಂದೆ ಕೂಡ ಒಂದು ವಿಡಿಯೋ ಮಾಡಿದ್ದೆ. ಡಾಕ್ಟರ್ ಶಿವರಂಜಿನಿ ಮ್ಯಾಮ್ ಹೇಗೆ ಎಂಟು ವರ್ಷಗಳ ಕಾಲ ಹೋರಾಡಿ ಈ ಒಂದು ಟೆಟ್ರಾ ಪ್ಯಾಕ್ ಬ್ಯಾನ್ ಆಗ್ಬೇಕು ಅಂತ ಹೋರಾಡಿ ಕೊನೆಗೆ ಗೆದ್ರು ಅಂತ. ಆದ್ರೆ ಆ ಹೋರಾಟದಲ್ಲಿ ಅವ್ರು ಗೆದ್ರು, ಆದ್ರೆ ಅವರ ಹೋರಾಟ ಇನ್ನೂ ಮಾಡ್ಬೇಕಾಗಿದೆ. ಕಾರಣ ಏನ್ ಗೊತ್ತಾ? ಆ ಒಂದು ಕಂಪನಿ ತಮ್ಮ ಲಾಭಕ್ಕಾಗಿ ಆ ಟೆಟ್ರಾ ಪ್ಯಾಕ್ ಗಳನ್ನೆಲ್ಲ ಮಾಡಿತ್ತಲ್ಲ, ಆ ಕಂಪನಿಗಳು ಈಗ ಡೆಲ್ಲಿ ಹೈಕೋರ್ಟ್ ಮೆಟ್ಟಿಲೇರಿದೆ. ಈ ಬ್ಯಾನ್ ತುಂಬಾ ಬೇಗ ಆಯ್ತು. ನಮ್ಮ ಪ್ರಾಡಕ್ಟ್ಗಳು ಈ ಮಾರ್ಕೆಟಿಗೆ ಬಿಟ್ಟಾಗಿದೆ. ಸುಮಾರು ಒನ್ ಏಯ್ಟಿ ಕ್ರೋರ್ ಲಾಭ ಬರುವಂತಹ ಒಂದು ಪ್ರಾಡಕ್ಟ್ಗಳನ್ನ ನಾವು ಪ್ರೊಡ್ಯೂಸ್ ಮಾಡಿ ಆಗಿದೆ. ಈಗ ಬ್ಯಾನ್ ಮಾಡಿರೋದ್ರಿಂದ ನಮ್ಗೆ ತುಂಬಾನೇ ಲಾಸ್ ಆಗುತ್ತೆ ಅಂತ. ಸುಮಾರು ನಾಲ್ಕು ಕೋಟಿಯಷ್ಟು ಟೆಟ್ರಾ ಪ್ಯಾಕ್ಗಳು ಈಗಲೂ ನಿಮಗೆ ಮಾರ್ಕೆಟ್ಗಳಲ್ಲಿ, ಸೂಪರ್ ಮಾರ್ಕೆಟ್ ಆಗಿರ್ಲಿ, ಫಾರ್ಮಸಿ ಆಗಿರ್ಲಿ, ಮೆಡಿಕಲ್ ಶಾಪ್ಗಳಲ್ಲಿ ಸಿಗ್ತಾ ಇದೆ. ಫಾಸೈ ಬ್ಯಾನ್ ಮಾಡಿದ್ರು ಸಿಗ್ತಾ ಇದೆ. ಅದಕ್ಕೆ ಕಾರಣ ಹಣದ ಪ್ರಭಾವ. ಇಲ್ಲಿ ಮಕ್ಕಳ ಜೀವ ದೊಡ್ಡದಲ್ಲ, ಹಣ ದೊಡ್ಡದಾಗಿದೆ. ಆ ಕಂಪನಿಗಳಿಗೆ ಒನ್ ಏಯ್ಟಿ ಕ್ರೋರ್ ನೂರ ಎಂಬತ್ತು ಕೋಟಿ ನಷ್ಟವಾಗೋದು ದೊಡ್ಡದಾಗಿದೆ. ನಾವೆಲ್ಲ ಹೇಳ್ತೀವಿ ನಮ್ಮ ಮುಂದಿನ ಭವಿಷ್ಯ ಇರೋದು ನಮ್ಮ ಮಕ್ಕಳ ಮೇಲೆ ಅಂತ. ದೇಶ ಹೇಳುತ್ತೆ ಇಂದಿನ ಮಕ್ಕಳೇ ನಾಳೆಯ ಪ್ರಜೆಗಳು ಅಂತ. ಆದ್ರೆ ಆ ಮಕ್ಕಳ ಆರೋಗ್ಯದ ಬಗ್ಗೆ ಮಾತ್ರ ಯಾರಿಗೂ ಕಾಳಜಿ ಇಲ್ಲ. ದೇಶದ ದೇಶಕ್ಕೂ ಕಾಳಜಿ ಇಲ್ಲ, ಪೇರೆಂಟ್ಸ್ಗೂ ಕಾಳಜಿ ಇಲ್ಲ. ಯಾಕೆ ಗೊತ್ತಾ? ನೀವು ನಿಜವಾಗ್ಲೂ ಕಾಳಜಿ ವಹಿಸೋದೇ ಆದ್ರೆ ಈಗ ನಾವು ನೀವೆಲ್ಲರೂ ಶಿವರಂಜಿನಿ ಮ್ಯಾಮ್ ಜೊತೆ ನಿಲ್ಬೇಕಾಗಿದೆ. ಮಾರ್ಕೆಟ್ ಅಲ್ಲಿ ಅವ್ರ ಲಾಭಕ್ಕಾಗಿ ಬಿಟ್ಟಿದ್ದಾರೆ, ಬ್ಯಾನ್ ಲಿಫ್ಟ್ ಮಾಡಕ್ಕೆಲ್ಲ ಒತ್ತಾಯ ಯಾಕೆ ಆಗಿದೆ, ಇರ್ಲಿ. ಅದನ್ನ ಬೈ ಮಾಡದಿದ್ರೆ ಹೇಗೆ? ಅವರಿಗೆ ಅದು ಸೆಲ್ ಸೆಲ್ ಆಗ್ಲೇ ಇಲ್ಲ ಅಂದ್ರೆ ಅದು ಮೂಲೆ ಗುಂಪಾಗಿ ಆಗುತ್ತೆ. ಅದನ್ನು ನಾವು ಮಾಡ್ಬೇಕು. ನಮ್ಮ ಮಕ್ಕಳ ಆರೋಗ್ಯಕ್ಕಾಗಿ, ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು, ಅವರ ಜೀವಕ್ಕೆ ಯಾವುದೇ ಅಪಾಯ ಉಂಟಾಗ್ಬಾರ್ದು ಅಂದ್ರೆ ನಾವ್ ಇದನ್ನ ಇವತ್ತು ಮಾಡ್ಲೇಬೇಕಾಗಿದೆ. ಯಾಕೆ ಈ ಒಂದು ಟೆಟ್ರಾ ಪ್ಯಾಕ್ ಹಾನಿಕರ ಅಂತ ನೋಡೋದಾದ್ರೆ, ಈ ಏನು O R S ಅದನ್ನು ಜೀವರಕ್ಷಕ, ನಿಜವಾಗ್ಲೂ ಅದೊಂದು ಜೀವರಕ್ಷಕ. ಆದ್ರೆ ಇವರು O R S ಕೊಡ್ತಾ ಇಲ್ಲ, ಇವರು O R S ಹೆಸರಾಕಿ ತಂಪು ಪಾನೀಯಗಳನ್ನ ನೀಡ್ತಾ ಇದ್ದಾರೆ. ಸುಮಾರು ಒಂದು ಪ್ಯಾಕೆಟ್ ಅಲ್ಲಿ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಅಷ್ಟು ಶುಗರ್ ಕಂಟೆಂಟ್ ಇರುತ್ತೆ. ನಾವು ಈ ಟೆಟ್ರಾ ಪ್ಯಾಕ್ ಮಕ್ಕಳಿಗೆ ಬೇದಿ ಆದಾಗೆಲ್ಲ ಇದನ್ನ ತೆಗೆದು ಕೊಟ್ರೆ ಮಕ್ಕಳ ಆರೋಗ್ಯ ಇನ್ನಷ್ಟು ದುರ್ಬಲ ಆಗಿ ಸಾವು ಕೂಡ ಸಂಭವಿಸುತ್ತೆ.
ಎಷ್ಟೋ ಲಕ್ಷ ಮಕ್ಕಳು ಇದರಿಂದಾಗಿ ಸಾವನ್ನಪ್ಪಿದ್ದಾರೆ. ಈ ವಿಷಯ ಎಲ್ಲೂ ಹೊರಗೆ ಬಂದಿರ್ಲಿಲ್ಲ. ಈಗ ಇವರ ಮೂಲಕ ಡಾಕ್ಟರ್ ಶಿವರಂಜಿನಿ ಮ್ಯಾಮ್ ಮೂಲಕ ಹೊರಗೆ ಬಂದಿದೆ. ಇನ್ನು ಈಗ ಕಂಪನಿ ಹೇಳ್ತಾ ಇದೆಯಲ್ಲ, ಒನ್ ಏಯ್ಟಿ ಕ್ರೋರ್ ಮಾರ್ಕೆಟಿಗೆ ಬಿಟ್ಟಿದೀವಿ, ಅದೆಲ್ಲ ಮಾರಾಟ ಆಗ್ಬೇಕು ಅಂತ. ಅದನ್ನ ಬೈ ಮಾಡಕ್ಕಿರೋದು ಯಾರು? ನಾವೇ ಅಲ್ವಾ? ನಾವು ಬೈ ಮಾಡಿದ್ರೆ ಅದರಿಂದ ಹಾನಿ ಉಂಟಾಗೋದು ನಮ್ಮ ಮಕ್ಕಳಿಗೆ. ಈಗ ನೀವು ಯೋಚಿಸಿ, ನಮ್ಮ ಮಕ್ಕಳ ಭವಿಷ್ಯವನ್ನು, ನಮ್ಮ ಮಕ್ಕಳ ಆರೋಗ್ಯವನ್ನು ಕಾಳಜಿ ಮಾಡಬೇಕಾಗಿರೋದು ಈಗ ನಾವು, ಕಂಪನಿಗಳಲ್ಲ. ಅವ್ರು ನೋಡ್ತಿರೋದು ಲಾಭ, ಎಲ್ಲರೂ ನೋಡ್ತಿರೋದು ಲಾಭ. ನಾವು ಮಾತ್ರ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಇದನ್ನು ಬ್ಯಾನ್ ಮಾಡೋಣ. ಟೆಟ್ರಾ ಪ್ಯಾಕ್ಗಳನ್ನ ಬೈ ಮಾಡ್ಲೇಬೇಡಿ. ಮಕ್ಕಳಿಗೆ ಬೇದಿ ಆದ್ರೆ ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ ಹೋದ್ರೆ ಸಿಗುತ್ತಲ್ಲ powder, O R S powder, ಅದನ್ನ ತಂದು ಮಕ್ಕಳಿಗೆ ಕಲಿಸಿಕೊಡಿ. ಡಬ್ಲ್ಯೂ ಎಚ್ ಒ ಸ್ಟ್ಯಾಂಡರ್ಡ್ ಇರುತ್ತಲ್ಲ ಅಂತ O R S powder ಅಷ್ಟೇ ಮಕ್ಕಳಿಗೆ ನೀರಿನಲ್ಲಿ ಕಲಸಿ ಕೊಡಿ. ಈ ರೀತಿ ಪ್ಯಾಕೆಟ್ ತಂಪು ಪಾನೀಯ ಜ್ಯೂಸ್ಗಳನ್ನು ಅವರ ಆರೋಗ್ಯಕ್ಕೆ ಒಳ್ಳೇದಂತ ಕೊಡ್ತಾ ಹೋದ್ರೆ ಮುಂದೆ ಕಣ್ಣೀರ್ ಹಾಕ್ಬೇಕಾಗಿರೋದು ನಾವೇ. ಕಂಪನಿಗಳು ಲಾಭ ಮಾಡಿ ಖುಷಿಯಾಗಿರ್ತಾರೆ. Think it.